ಹಾಯ್ ಆಲ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅನ್ಕೊತೀನಿ. Welcome to Dhinachari vlogs. And ಏನಿಲ್ಲ, ಇವತ್ತು ಆ್ಯಕ್ಚುಲಿ ಒಂದು ಪಾಟ್ ಮನೆಗೆ ತೊಗೊಳ್ಳೋಣ ಅಂತ ಅಂದ್ಕೊಂಡ್ವಿ. ಆ್ಯಕ್ಚುಲಿ ಒಂದು ಪಾಟ್ ಇತ್ತು, ನಮ್ಮ ಸ್ಕೂಲಿಂದ ಕೊಟ್ಟಿದ್ದಿತ್ತು. ಸೊ ಅದರಲ್ಲಿ ನಾನು ಹೇಳಬೇಕು ಅಂದರೆ ಯಾವಾಗಲೂ ಕೂಡ ಅದರಲ್ಲೇ ನಾನು ಪೂಜೆ ಕೂಡ ಹಂಗೆ ಮಾಡ್ತಿದ್ದೆ. ಈವನ್ ಮನೇಲಿ ವಾರ ಮಾಡಿದ್ರು ಕೂಡ ನಾನು ಪುದೀನ ಗಿಡ ಅದಕ್ಕೆ ಹಾಕ್ಕೊಂಡಿದ್ದೀನಿ. ಸೊ ಅವರು ಬೇರೆ ಏನೋ ಏನೋ ಗಿಡ ಕೊಟ್ಟಿದ್ದರು, ಕಿಚನಲ್ಲಿ ಇಟ್ಕೊಳೋ ಥರ ಶೋ ಗಿಡ. ಸೊ ನಾನದು ಅದೇನು ಜಾಸ್ತಿ ಇರಲಿಲ್ಲ. ಸೊ ನಾವು ಮಾರ್ನಿಂಗ್ ಹೋಗಿ ಈವ್ನಿಂಗ್ ಬರ್ತಿದ್ವಿ ಎಲ್ಲ ಕೆಲಸಕ್ಕೆ. ಸೊ ಅದು ಗಿಡ ಅಷ್ಟೊಂದೇನು ಚೆನ್ನಾಗಿ ಬರಲಿಲ್ಲ, ಗಬೆ ಸುತ್ಕೊಳೋ ಥರ ಆಯಿತು, ಅದು ಹೊರ್ಟೋಯ್ತು ಗಿಡ. ಅದೇ ಪಾಟ್ಗೆ ನಾನು ತುಳಸಿ ಗಿಡ ನಮ್ಮ ಮಮ್ಮಿ ಇದ್ದಾಗ ಒಂದು ಕಡ್ಡಿ ಹಾಕ್ಬಿಟ್ಟು ಹೋಗಿತ್ತು. ಸೊ ತುಳಸಿ ಗಿಡ ಮತ್ತು ಗರಿಕೆ ಹುಲ್ಲೂ ಬೆಳ್ಕೊಂಡಿತ್ತು. ನಾನು ತುಳಸಿ ಗಿಡಕ್ಕೆ ಡೈಲಿ ವಾರಕ್ಕೊಂದ್ಸಲ ಅದಕ್ಕೆ ಪೂಜೆ ಮಾಡ್ದೆ, ಅದಕ್ಕೆ ಎಲ್ಲ ಮಾಡ್ತಿದ್ದೆ. ಸೊ ಅದಕ್ಕೆ ನೆಕ್ಸ್ಟ್ ಮಂತು ಮಂತ್ಲಿ ಒನ್ಸ್ ಬರ್ತಾರೆ ಪಾಟೆಲ್ಲ ಮಾರ್ಕೊಂಡು ಸಂತೆಲೇ. ಸೊ ಅಲ್ಲೇ ತೊಗೊಳ್ಳೋಣ ಅಂತ ಅಂದ್ಕೊಂಡು ಒಂದು ಶೋ ಗಿಡ ತೊಗೊಂಡೆ, ಲಾಂಗ್ ಉದ್ದಕ್ಕಿರೋದು. ಅದಕ್ಕೆಲ್ಲ ಮಣ್ಣೆಲ್ಲ ಅವರೇ ಕೊಡ್ತಾರಲ್ಲ, ಸೊ ಎಕ್ಸ್ಟ್ರಾ ಸ್ವಲ್ಪ ಮಣ್ಣು ಕೂಡ ತೊಗೊಂಡ್ವಿ. ವ್ಯಾಪಾರ ಎಲ್ಲ ಮುಗಿದ್ಮೇಲೆ ನಮ್ಮ ಹಸ್ಬೆಂಡ್ ಹಂಗೆ ಬಂದು ಮೇಲ್ಗಡೆ ಕೊಟ್ಬಿಟ್ಟು ಸ್ವಲ್ಪ ಬರ್ತೀನಿ ಇರು ಅಂತ ಹೋದರು. ನಾನು ನೆಕ್ಸ್ಟು ಮನೆಗೆ ಬಂದ ತಕ್ಷಣ ಎಲ್ಲ ಕ್ಲೀನ್ ಮಾಡಿಕೊಂಡು, ಆ್ಯಕ್ಚುಲಿ ಪುದೀನ ಗಿಡ ಹಾಕಿದ್ದೆ, ಅದ್ರ ಪ್ಲೇಸ್ಗೆ ತುಳಸಿ ಗಿಡ ಯಾರಾದರೂ ಫ್ರೀಯಾಗಿ ಕೊಟ್ಟರೆ ಇಲ್ಲ ಅದಾಗದೇ ಬಂದು ಏನೋ ಒಂಥರ ಒಳ್ಳೆಯದು ನಂಬಿಕೆ ಅದು. ಹಾಗೆ ತುಳಸಿ ಗಿಡ ಆಂಟಿಯವರು, ನಮ್ಮ ಯಜಮಾನ್ರು ದೊಡ್ಡ ಪಾಟ್ ತೊಗೊಂಡಿಲ್ವ, ಅದು ತೊಗೊಂಡಿಲ್ವಾ, ವಿತ್ ಕ್ಯಾಪು ಪ್ಲೇಟೆಲ್ಲ ತೊಗೊಂಡಿದ್ದೀವಿ, ಜಾಸ್ತಿ ಏನು 600 ಏನೋ ಆಯಿತು, ಅದಕ್ಕೆ ಬೇರೆ ಏನಾದರೂ ಫ್ರೀಯಾಗಿ ಕೊಡಿ ಅಂತಂದರು. ಅದಕ್ಕೆ ಆಂಟಿದವರು ಯಾವ್ದಾರ ಪಾಟ್ ಬೇಕಾ ಎತ್ಕೊಳ್ಳಿ ಅಂತಂದರು. ಅದಕ್ಕೆ ಅವರೇ ನೀವೇ ಕೊಡಿ ಆಂಟಿ, ನಮಗೆ ಅಷ್ಟು ಗೊತ್ತಾಗಲ್ಲ ಅಂದಿದ್ದಕ್ಕೆ ತುಳಸಿ ಗಿಡ ಎಷ್ಟು ಚೆನ್ನಾಗಿರೋದು ಕೊಟ್ಟಿದ್ದಾರೆ, ತುಳಸಿ ಗಿಡ ಇದೆಯಲ್ಲ ಅಂತ ಬಂತಲ್ಲ ಮನೆಗೆ ಅಂದ್ಬಿಟ್ಟು ಅದೊಂಥರ ಎಲ್ಲ ನೀಟಾಗಿ ತೊಳೆದು ರಂಗೋಲಿ ಎಲ್ಲ ಹಾಕಿ ಪೂಜೆ ಮಾಡಿದೆ, ವಾರ ಮಾಡಿಬಿಟ್ಟೆ. ಆ್ಯಂಡ್ ಹಂಗೆ ಸಂತೆ ಇತ್ತಲ್ಲ ಅಂದ್ಬಿಟ್ಟು ಸ್ವಲ್ಪ ಐಟಮ್ಸ್ ಎಲ್ಲ ರೇಷನ್ ಅಂಗಡಿಗೆ ಹೋಗಿ ರೇಷನ್ ಎಲ್ಲ ತೊಗೊಂಡು, ಆ್ಯಂಡ್ ಮಸೂರ್ ದಾಲ್ ದಾಲ್ ಎರಡೂ ಕೂಡ ನಾನು ಒಟ್ಟಿಗೆ ಹಾಕ್ತೀನಿ, ಸಾಂಬಾರಿಗೆ ತುಂಬ ಚೆನ್ನಾಗಿರುತ್ತೆ. ಬೇಳೆ ಮತ್ತು ಮಸೂರ್ ದಾಲ್ ಎರಡೂ ಒಟ್ಟಿಗೆ ನಾನು ಎಲ್ಲ ಮಿಕ್ಸ್ ಮಾಡಿ ಇಡ್ತೀನಿ ಬೇಳೆ ಜೊತೆಗೆ. ಆ್ಯಂಡ್ ಮೊಳಕೆ ಹುರುಳಿಕಾಳು ಎಲ್ಲ ಫ್ರೆಶ್ಶಾಗಿ ಸಿಗುತ್ತೆ ಸಂತೆಯಲ್ಲಿ, ಮನೇಲೇ ಮೊಳಕೆ ಕಟ್ಟಿ ಮಾಡ್ಕೊಂಬಂದು ಇಲ್ಲಿ ಮಾರ್ತಾರೆ. ಒಂದು ಕಲ್ಲು ಕೂಡ ಏನೂ ಸಿಗೋಲ್ಲ, ಮಣ್ಣು ಕೂಡ. ಸೊ ಚೆನ್ನಾಗಿರುತ್ತೆ. ಅದಕ್ಕೆ ಇಲ್ಲೇ ಸಂತೆಯಲ್ಲೇ ತೊಗೊತೀನಿ, ಸೇರುಗಟ್ಟಲೆ ಸಿಗುತ್ತೆ. ತೊಗೊಂಡು ಇಬ್ಬರಿಗೆ ಅಲ್ವಾ ಅಂದ್ಬಿಟ್ಟು ಮಾರ್ನಿಂಗು ಏನಾದರೂ ಗ್ರೇವಿ ಥರ ಆದರೆ ರೊಟ್ಟಿ ಅದು ಇದು ಹಾಕ್ಕೊಳೋಣ ಅಂದ್ಬಿಟ್ಟು ನೈಟೇ ಸಾಂಬಾರು ಮಾಡಿ ಅನ್ನ ಮಾಡಿ ಮುದ್ದೆ ಮಾಡಿದ್ದೆ. ಸೊ ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವ್ಲಾಗ್. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವ್ಲಾಗ್ ಮೂಲಕ. ಬಾಯ್.